ನೂತನವಾಗಿ ಅಧ್ಯಕ್ಷರಾಗಿರೋ ನಮ್ಮ ಶಶಿಕಲಾ ಅವ್ರಿಗೆ ಅಭಿನಂದನೆಗಳು ತಿಳಿಸ್ತೀವಿ. ಅದೇ ನಮ್ಮ ಪೊಲೀಸ್ ನಾರಾಯಣಪ್ಪ ಅವರು ಸಬ್ ಇನ್ಸ್ಪೆಕ್ಟ್ರು, ಅವ್ರಿಗೇನೂ ತೊಂದರೆ ಇಲ್ಲ. ಅವ್ರಿಗೇನಂದ್ರೆ ನಾವು ನನಗೆ ಒಂದು ವರ್ಷ ನನಗೆ ಅಧ್ಯಕ್ಷರು ಅಂತ ಬೇಕು ಅಂತ ಹೇಳಿದ್ದಕ್ಕೋಸ್ಕರ ನಮ್ಮ ಸುಬ್ರಹ್ಮಣ್ಯ ಮಕ್ಕಳನ್ನ ಮರಿಗಳನ್ನ ಎಲ್ಲ ಕರ್ಕೊಂಡೋಗಿ ದೇಶಾಂತರ ತಿರ್ಕೊಂಡು ಬಂದು ಪೊಲೀಸ್ ನಾರಾಯಣಪ್ಪ ಅವ್ರನ್ನ ಅಧ್ಯಕ್ಷರು ಮಾಡಿ, ಅದೇ ಒಂದು ವರ್ಷ ಆದ್ರೆ ನಾನು ಬಿಟ್ಕೊಡ್ತೀನಿ ಅಂತ ಹೇಳಿದ್ದಕ್ಕೋಸ್ಕರ ಅದೇ ತರ ವೆಂಕಟಲಕ್ಷ್ಮಮ್ಮನ ಕರೆಸ್ಬಿಟ್ಟು ಮಾತು ಪ್ರಕಾರ ನಮ್ಮ AC madam ಅವ್ರು ಹೇಳಿದ್ರು, ಏನಮ್ಮ ಯಾಕೆ ಅಜ್ಜಯ್ಯನ ಬಿಟ್ಕೊಡ್ತಾ ಇದ್ದೀಯ ಅಂತ ಹೇಳಿದ್ದಕ್ಕೋಸ್ಕರ ನಾವು ಮಾತು ಪ್ರಕಾರ ನಡ್ಕೊಳ್ತಾ ಇದ್ದೀವಿ ಅಂತ ಇವತ್ತು ನಮ್ಮ ಪೊಲೀಸ್ ನಾರಾಯಣಪ್ಪ ನಮ್ಮ ಶಶಿಕಲಾಗ್ ಬಿಟ್ಕೊಟ್ಟಿದ್ದಾನೆ. ನಾವು ಪಂಚಾಯತಿ ಗ್ರಾಮ ಪಂಚಾಯತಿ ನಂಬರ್ಗಳೆಲ್ಲ ನಾವು ಒಟ್ಟಿಗೆ ಒಂದು ಮನೆ ಇದ್ದಂಗೆ ಇದ್ದೀವಿ. ಇದೇ ತರ ನಡ್ಕೊಂಡು ಹೋಗ್ತೀವಿ. ಎಲ್ಲದಕ್ಕೂ ನಮ್ಮ ಕಾರಣ Kothur Manjunath. ಕೊತ್ತೂರು ಮಂಜು ಮಾತಿಲ್ಲದೆ ಸುಬ್ರಹ್ಮಣ್ಯವರು ಮಾಡಲ್ಲ. ಎಲ್ಲದಕ್ಕೂ ನಮ್ಮ ಪಂಚಾಯತಿನಲ್ಲಿ ಸುಬ್ರಹ್ಮಣ್ಯ ಗೆರೆ ಹಾಕಿದ್ರೆ ನಾವು ತೆಗೆಯೋದಿಲ್ಲ. ಯಾಕಂದ್ರೆ ಇವತ್ತು ಅಷ್ಟೇ ಮುಂದಕ್ಕೆ ನಮ್ಮ ಮಕ್ಕಳಾಗ್ಲಿ ನಾವಾಗ್ಲಿ ನಮ್ಮ ವೆಂಕಟರಾಮ ಆಗ್ಲಿ ಮಕ್ಕಳನ್ನ ಮರಿಗಳನ್ನೆಲ್ಲ ಬಿಟ್ಟು ದೇಶಾಂತರ ತಿರುಗಿಬಿಟ್ಟು ಯಾರನ್ನೋ ಮಾಡ್ತೀನಿ ನನಗ್ ಬೇಕು ಅಂತ ಅಯ್ಯಪ್ಪ ಸ್ವಾತಂತ್ರ್ಯ ಬೇಕು ಅಂತ ಹೋರಾಡಿರೋ ಮನುಷ್ಯನಲ್ಲ. ನಮ್ಮ ಜನಗಳು ಚೆನ್ನಾಗಿರ್ಲಿ, ನಮ್ಮ ಪೊಲೀಸ್ ನಾರಾಯಣಪ್ಪ ಚೆನ್ನಾಗಿರ್ಲಿ, ನಮ್ಮ ಅವರು ನಮ್ಮ ವೆಂಕಟಣ್ಣನ 2.5 ವರ್ಷ ಅವ್ರ ಅಣ್ಣ ಅವರು MLA ಆಗ್ಬೋದಾಗಿತ್ತು. ಆ ಥರ ಆಗಿ ಎಲ್ಲ ಕೊಟ್ಟಿದ್ದಾನೆ. ಎಲ್ಲರಿಗೂ ಧನ್ಯವಾದಗಳು ಹೇಳಿ ನಮ್ಮ ಮಾತು ಮುಗಿಸ್ತೀನಿ.
2021-25ರ 5 ವರ್ಷ ಅವಧಿನಲ್ಲಿ 4 ಜನನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಪ್ಪ ಇವರು.
ಓಕೆ.